ಒಡನೆ ಕಂಗಳ ಮುಚ್ಚಿ ಒಡನೆ ಕಂಗಳ ಮುಚ್ಚಿ ಮಾನಸ ಜಡಜ ಪೀಠದಿ ಸ್ಥಾಪಿಸಿದ್ದ ಮೃಡನೇ ಭಾವದಲ್ಲಿ ಸಂಸ್ತುತಿಸಿ ಮತ್ತವನು ಏಕೋ ಭಾವದಲ್ಲಿ ಸಂಸ್ತುತಿಸಿ ಮತ್ತವನು ದೃಢತೆಯಲ್ಲಿ ಬಹಿರಿಂದ್ರಿಯಂಗಳ ದೃಢತೆಯಲ್ಲಿ ಬಹಿರಿಂದ್ರಿಯಂಗಳ ನಡಗಿಸುತ್ತ ಶುದ್ಧಾತ್ಮ ತತ್ವದಿ ತೊಡಗಿಸುತ್ತ ಚಿತ್ತವನು ಪರಮಶಿವೈಕಮತಿಯಾದ ಶುದ್ಧಾತ್ಮ ತತ್ವದಿ ತೊಡಗಿಸುತ್ತ ಚಿತ್ತವನು ಪರಮಶಿವೈಕಮತಿಯಾದ ಆ
ಶಂಭವೇ ನಮಃ, ಶಂಭವೇ ನಮಃ. ಇದೋ ಪುನಃ ತಪಶ್ಚರ್ಯೆಲ್ಲ ತೊಡಗುತ್ತೇನೆ, ತಪಶ್ಚರ್ಯೆಯಲ್ಲಿ ತೊಡಗುತ್ತೇನೆ.
ನುಡಿಯಲೇ ನಿನ್ನವನ ನಿಶ್ಚಯ ಮೃಡಪದಾರ್ಪಿತ ಚಿತ್ತವೃತ್ತಿಯ ಬಿಡದ ಪರತತ್ವಾನುಸಂಧಾನದ ಮಹಾವೃತವಗ ಎಡೆ ಬಿಡದ ಜಪ ಧ್ಯಾನ ಯೋಗದಿ ಒಡೆದು ಮೂಡಿತು ತಪದ ಝಳನ ಭಕಡರಿ ಜಡಿದು ಝಡಾಳಿದಿದು ಫಲ್ಗುಣ ತಪೋಜ್ವಾಲ. ವರತಪೋವನಗಳಲ್ಲಿ ಜಪತಪ ನಿರತ ಮುನಿಗಳ ತಟ್ಟಿದು ಧಗೆ ಹೊರಗಿದು ತಲಾವನದಿ ಕಂಡರು ಹೊಸಬಿಗೆನ ಮುನಿಯ.
ಏನಾಶ್ಚರ್ಯ! ಇಂದ್ರಕೀಲ ಪರ್ವತದಲ್ಲಿ ದೈನಂದಿನ ಕಾರ್ಯಕ್ರಮದಂತೆ ಜಪ ತಪ ಇತ್ಯಾದಿಗಳನ್ನ ಮಾಡ್ತಾ ಇರತಕ್ಕಂತ ಮುನಿವಂದ್ಯರು ನಾವು.
ಹ್ಮ್ ಹೌದು ಗುರುಗಳೇ.
ಆದರೆ ಇಂದಿನ ಪರಿಸ್ಥಿತಿ ಎಂದಿನಂತಿಲ್ಲವಲ್ಲ.
ಹೌದೌದು.
ಒಮ್ಮೆಲೆ ಧರೆಯೇ ಹೊತ್ತಿ ಉರಿಯುತ್ತಿದೆಯೇನೋ ಅನ್ನುವಂತೆ ಧಗ ಧಗನೆ ಉರಿಯುತ್ತಾ ಇದೆ ಗಿಡ ಮರ ಬಳ್ಳಿಗಳೆಲ್ಲವೂ ಕೂಡ.
ಹ್ಮ್ ಹೌದು.
ಆ ಉರಿಯನ್ನ ತಾಳಲಾರದೆ ಯಾವುದಾದರೂ ಸರೋವರದಲ್ಲಿ ಮುಳುಗಿ ಏಳುವ ಅಂತ ನೋಡಿದರೆ ಸರೋವರವೂ ಕೂಡ ಕೊತ ಕೊತನೆ ಕುದಿಯಲಿಕ್ಕೆ ಆರಂಭಿಸಿದೆಯಲ್ಲ.
ಹೌದು ಗುರುಗಳೇ.
ಎಲ್ಲಿ ತಾಳಲಿಕ್ಕೆ ಸಾಧ್ಯ ಇಲ್ಲ ಈ ಉರಿಯನ್ನ. ಈ ಉರಿಗೆ ಕಾರಣ ಏನು? ಹಲವಾರು ವರ್ಷಗಳಿಂದ ಅನಾದಿ ಕಾಲದಿಂದಲೂ ನಮ್ಮ ಪೂರ್ವಜರು ಇದೇ ಇಂದ್ರಕೀಲ ಪರ್ವತದಲ್ಲಿ ತಪಸ್ಸನ್ನು ಆಚರಿಸಿಕೊಂಡು ಬರುತ್ತಾ ಇದ್ದೇವೆ.
ಹ್ಮ್ ಹೌದು ಗುರುಗಳೇ.
ಎಂದೂ ಇಲ್ಲದೆ ಇರತಕ್ಕಂತಹ ಪರಿಸ್ಥಿತಿ ಇಂದು ಉಂಟಾಗಿದೆ ಅಂತಂದ್ರೆ ಇದಕ್ಕೊಂದು ಪ್ರಬಲವಾದಂತಹ ಕಾರಣ ಇರಲೇಬೇಕು.
ಹ್ಮ್ ಹಾ ಇರಲೇಬೇಕು.
ದೈವ ಮುನಿದಿದೆಯೋ ಅಥವಾ ಇದ್ಯಾವ ಯಾವುದಾದರೂ ರಾಕ್ಷಸರ ಪೀಡೆಯೋ ಒಂದೂ ಗುರ್ತಾಗ್ತಾ ಇಲ್ವಲ್ಲ.
ಹ್ಮ್
ಏನ್ ಮಾಡೋಣ ಏನ್ ಮಾಡೋಣ?
ಏನು ಮಾಡೋಣ ಗುರುಗಳೇ?
ಇದರ ಮೂಲ ಕಾರಣವನ್ನ ಹುಡುಕೋಣ ನಡೆಯಿರಿ.
ಆಯ್ತು ಗುರುಗಳೇ. ಗುರುಗಳೇ ಗುರುಗಳೇ ಇಲ್ಲಿ ನೋಡಿ ಗುರುಗಳೇ, ಇಲ್ಲಿ ನೋಡಿ.
ನೋಡಿರೈ ಈತನನು ಆರ ನೋಡಿರೈ ಈತನನು ಕೋಟಲೆಗಳ ನೀಡಿದ ಮುನಿ ಇವನು, ಕೋಟಲೆಗಳ ನೀಡಿದ ಮುನಿ ಇವನು.
ಈತನೇ ಗುರುಗಳೇ, ಇವನೇ ಗುರುಗಳೇ, ಇವನೇ. ಹೌದು ಗುರುಗಳೇ, ಇವನೇ ಇವನೇ.
ನೋಡಿರಿ ಬೆನ್ನನು, ನೋಡಿರಿ ಭುಜವನು, ನೋಡಿರಿ ಬೆನ್ನನು, ನೋಡಿರಿ ಭುಜವನು, ನೋಡಿರಿ ಕಟಿಯಲಿ ಹೂಡಿದ ಯುಧವನು,
ಹೌದು ಗುರುಗಳೇ, ನೋಡ್ತಾ ಇದ್ದೇನೆ
ನೋಡಿ
ನೋಡಿರಿ ಕಟಿಯಲಿ ಹೂಡಿಯ ಹೂಡಿದ ಯುಧವನು, ನೋಡಿರೈ ಈತನನು.
ಮುನಿವಂದ್ಯರೇ, ನೋಡಿ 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 ನೋಡಿ, ಇಲ್ಲೇ ಕುಳಿತಿದ್ದಾನಲ್ಲ, ನೋಡಿದರೆ ತಪಸ್ವಿಯಂತೆ ಕಾಣುತ್ತಾ ಇದ್ದಾನೆ.
ಗುರುಗಳೇ. ಈತನೇ ಗುರುಗಳೇ. ಹೌದು ಹೌದು ಗುರುಗಳೇ.
ತಪಸ್ಸನ್ನು ಆಚರಿಸುತ್ತಾ ಇದ್ದಾನೆ.
ಹ್ಮ್
ಈತನ ಸಮೀಪ ಹೋಗಲು ಕೂಡ ಅಸಾಧ್ಯವಾಗ್ತಾ ಇದೆ.
ಆಗ್ತಾ ಇಲ್ಲ.
ಒಂದು ರೀತಿಯಾದಂತಹ ಪ್ರಭಾವಳಿಯೇ ಈತನ ಸುತ್ತಮುತ್ತಲೂ ವ್ಯಾಪಿಸಿಕೊಂಡಿದೆ.
ಹೌದು ಗುರುಗಳೇ.
ಈತನಿಂದಲೇ ಇಷ್ಟೆಲ್ಲ ಅನಾಹುತಕ್ಕೆ ಕಾರಣವಾಗ್ತಾ ಇದೆ.
ಹೌದು.
ನೋಡಿದರೇನೋ ಮುನಿಯಂತೆ ಕಾಣ್ತಾ ಇದ್ದಾನೆ, ಆದರೆ ಖಂಡಿತಕ್ಕೂ ಈತ ಮುನಿಯಾಗಿರಲಿಕ್ಕೆ ಸಾಧ್ಯನೇ ಸಾಧ್ಯವೇ ಇಲ್ಲ.
ಹೌದು.
ಈತನ ಭುಜವನ್ನ ನೋಡಿದರೆ ಯಾವುದೋ ಕ್ಷತ್ರಿಯನೇ ಇರಬೇಕು ಅಂತ ಹೇಳಿ ಖಂಡಿತಕ್ಕೂ ನಾವು ತೀರ್ಮಾನವನ್ನು ತೆಗೆದುಕೊಳ್ಳಬಹುದು.
ಹ್ಮ್ ಹಾ
ಈತನ ಸೊಂಟದಲ್ಲಿರ್ತಕ್ಕಂಥ ಆಯುಧಗಳನ್ನ ನೋಡಿದರೆ ಈ ತೀರ್ಮಾನ ಸರಿಯೇ ಇದೆ.
ಹ್ಮ್ ಸರಿ, ಹೌದು.
ಖಂಡಿತಕ್ಕೂ ಈತನಿಂದ ನಮಗೆ ಅಪಾಯ ಖಂಡಿತವಾಗಿದೆ.
ಹೌದು ಗುರುಗಳೇ.
ಅದಕ್ಕಾಗಿ ಈಗ ಏನು ಮಾಡೋಣ?
ಬೇಡ ನಮ್ಮೊಳಗೀತನು,
ಗುರುಗಳೇ,
ಬೇಡ ನಮ್ಮೊಳಗೀತನು, ಇಲ್ಲಿಗೆ ಬಂದು ಕಾಡ ನುರಿಸಿದವನು, ಇಲ್ಲಿಗೆ ಬಂದು ಕಾಡ ನುರಿಸಿದವನು.
ಈತನ ಗುರುಗಳೇ, ಈತನ ಗುರುಗಳೇ.
ಬೇಡಿ ಗಿರೀಶನ ದೂಡಬೇಕಿವನೆಂ, ಬೇಡಿ ಗಿರೀಶನ ದೂಡಬೇಕಿವನೆಂ, ಓಡಿದರೆಲ್ಲರೂ ನೋಡಲು ಶಿವನನು, ಓಡಿದರೆಲ್ಲರೂ ನೋಡಲು ಶಿವನನು.
ಹೌದು
ನೋಡಿರ ಈತನನು ಕೋಟಲೆಗಳ ನೀಡಿದ ಮುನಿವನು, ನೋಡಿರ ಈತನನು.
ಗುರುಗಳೇ, ಈತನನ್ನ ನೋಡಿದ್ರೆ ಒಬ್ಬ ಮುನಿಯನ್ನ ಕಂಡ ಹಾಗೆ ಕಾಣುವುದಿಲ್ಲ.
ಹಾ,
ನೋಡಿ, ಬಿಲ್ಲು ಬಾಣ ಕತ್ತಿಗಳನ್ನು ಇಟ್ಟುಕೊಂಡಿದ್ದಾನೆ.
ಮುನಿಯ ವೇಷದ ಯಾವುದೇ ಹಾ
ಆದ್ರಿಂದ ಇದನ್ನ ತುಚ್ಛವಾಗಿ ಪರಿಗಣಿಸುವುದು ಬೇಡ.
ಈತ ಇಲ್ಲಿಯೇ ಇದ್ದರೆ ಖಂಡಿತಕ್ಕೂ ನಮಗೆ ಅಪಾಯ ಕಟ್ಟಿಟ್ಟ ಬುತ್ತಿನೇ.
ಹಾ ಹೌದು ಹೌದು ಗುರುಗಳೇ.
ಒಂದೋ ಈತ ಇಲ್ಲಿರಬೇಕು, ಇಲ್ಲ ನಾವಿಲ್ಲ ನಾವೀ ಇಲ್ಲಿರಬಾರದು.
ಹ್ಮ್ ಇಲ್ಲಿರಬೇಕು. ಹಾ
ನಾವು ಇರಬೇಕು ಅಂತ ಹೇಳಾದ್ರೆ ಈತನನ್ನ ಇಲ್ಲಿಂದ ಓಡಿಸಲೇಬೇಕು.
ಹೌದು.
ಅದಕ್ಕಾಗಿ ನಮ್ಮನ್ನ ಈ ಕ್ಷೇತ್ರದಲ್ಲಿ ಇರುವಂತೆ ನೋಡಿಕೊಂಡಂತಹ ಆ ಪರಶಿವನಲ್ಲಿಗೆ ಹೋಗಿ ನಮ್ಮ ದುಃಖ ದುಮ್ಮಾನಗಳನ್ನ ನಿವೇದಿಸಿಕೊಳ್ಳೋಣ.
ಹೇಳೋಣ.
ಇತ್ತ ಕೈಲಾಸದಿ ಮಹೇಶನು ಇತ್ತ ಕೈಲಾಸದಿ ಮಹೇಶನು ಶಕ್ತಿ ಪಾರ್ವತಿ ದೇವಿ ಗುಹ ಗಜ ಆ ಶಕ್ತಿ ಪಾರ್ವತಿ ದೇವಿ ಗುಹ ಗಜ ವಕ್ರ ಸಗಿತಿರೆ ಮುನಿವರರು ಸ್ತುತಿಸುತ್ತಲಿರಲು. ಆ ಶಕ್ತಿ ಪಾರ್ವತಿ ದೇವಿ ಗುಹ ಗಜ ವಕ್ರ ಸಹಿತ ಆ ಆ.
ಪ್ರಿಯೇ ಪಾರ್ವತಿ, ಜಗತಃ ಪಿತರೌ ಒಂದೇ ಪಾರ್ವತಿ ಪರಮೇಶ್ವರೌ.
ಪರಮೇಶ್ವರ, ಹ್ಮ್
ಹೀಗೆ ನಮ್ಮ ಕುರಿತಾಗಿ ಹೇಳಿದಂತಹ ಮಾತು ಯಾಕೆ ಹೀಗೆ ಹೇಳಿರಬಹುದು? ವಿಶ್ವವನ್ನೇ ಒಂದು ಕುಟುಂಬ ಎಂದು ಪರಿಗಣಿಸಿ ಪರಿಗಣಿಸಿದರೆ ಅದರಲ್ಲಿ ಇರುವಂತಹ ಸಕಲ ಜೀವರಾಶಿಗಳು ಅದರ ಸದಸ್ಯರು ತಾನೆ.
ಹ್ಮ್ ಹೌದು.
ಆ ಕುಟುಂಬಕ್ಕೆ ಯಜಮಾನರ ಸ್ಥಾನದಲ್ಲಿ ಇರುವುದರಿಂದಲೇ ನಮ್ಮನ್ನ ಜಗತಃ ಪಿತರೌ ಒಂದೇ, ಮಾತಾಪಿತೃಗಳ ಸ್ಥಾನದಲ್ಲಿ ನಮ್ಮನ್ನ ನಿಲ್ಲಿಸಿದ್ದಾರೆ.
ಹ್ಮ್ ಹೌದು.
ಹೊಣೆ ಬಹಳ ದೊಡ್ಡದಾದುದು ತಾನೆ.
ಹೌದು ಸ್ವಾಮಿ.
ಸೃಷ್ಟಿಯ ಆದಿಯಲ್ಲಿ ಅಂದೇ ಆದಿಮಾಯೆ ನಮಗೆ ಇಟ್ಟಂತಹ ಹೊಣೆಯೂ ಸಹ ಇದೆ ತಾನೆ.
ಹ್ಮ್
ಸೃಷ್ಟಿ ಸ್ಥಿತಿ ಲಯ ಲಯಕಾರಕನಾದಂತಹ ಈಶ್ವರ ಅದನ್ನು ನಾವು ನಿಭಾಯಿಸುತ್ತಾ ಬಂದಿದ್ದೇವೆ. ಲಯವೆಂದರೆ ಏನು? ಸಕಲ ಚರಾಚರ ಜೀವಜಂತುಗಳ ಜೀವನವನ್ನ ನಿಯಂತ್ರಿಸುವುದು ಲಯ ಎಂದರೆ ನಿಯಂತ್ರಿಸುವುದು ಎಂಬುದು ಅರ್ಥ. ಅಷ್ಟೇ ಅಲ್ಲ, ಅಜ್ಞಾನವನ್ನ ಹೋಗಲಾಡಿಸಿ ಅಂದರೆ ಲಯಗೊಳಿಸಿ ಸುಜ್ಞಾನವನ್ನ ಮೊಳೆಸುವಂತಹ ಕಾರ್ಯವನ್ನು ನಾವು ಮಾಡುತ್ತಾ ಇದ್ದೇವೆ. ಇಂದು ಈ ಕೈಲಾಸದ ಈ ಪ್ರದೇಶದಲ್ಲಿ ಬಹಳ ಸಂತೋಷವಾಗುತ್ತಾ ಇದೆ ನೋಡು. ನಮ್ಮವರಾದಂತಹ ಗಣಪತಿ, ವೀರಭದ್ರ, ಷಣ್ಮುಖ, ಭೃಂಗಿ, ಶೃಂಗಿ, ಭ್ರಕುಟಿ ಮುಂತಾದಂತಹ ಪರಿವಾರದೊಡನೆ ಇಂದು ಇದ್ದೇವಲ್ಲ, ಸಂತೋಷವಾಗುತ್ತಾ ಇದೆ ತಾನೇ?
ಹೌದು ಸ್ವಾಮಿ.
ಯಾರದು ಬರುತ್ತಾ ಇರುವವರು? ಯಾರದು ನೋಡು, ನೋಡೋಣವಂತೆ ಬಾಹಿ.
ಹರ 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 ಶಂಭೋ ಶಂಕರ, ಕಾಪಾಡು ಕಾಪಾಡು ಹರ
ಶುಭವಾಗಲಿ.
ಇಂದ್ರಕೀಲದ ಮೌನಿ ವ್ರಾತವು ಬಂದು ಚರಣದಿ ಶಿರವ ಚಾಚಲು.
ಏನು
ಇಂದ್ರಕೀಲದ ಮೌನಿ ವ್ರಾತವು ಬಂದು ಚರಣದಿ ಶಿರವ ಚಾಚಲು, ಬಂದು ಚರಣದಿ ಶಿರವ ಚಾಚಲು. ಆ ಬಂದ ಭಯವೇನೆಂದು ಕೇಳನು, ಬಂದ ಭಯವೇನೆಂದು ಕೇಳನು ಚಂದ್ರಮೌಳಿ. ಬಂದ ಭಯವೇನೆಂದು ಕೇಳನು ಚಂದ್ರಮೌಳಿ. ಬಂದ ಭಯವೇನೆಂದು ಕೇಳನು ಚಂದ್ರಮೌಳಿಗೆ. ಆ
ಮುನಿಗಳೇ,
ಬಂದ ಭಯವೇನೆಂದು ಕೇಳದನು ಚಂದ್ರಮೌಳಿಗೆ, ಬಂದ ಭಯವೇನೆಂದು ಕೇಳದನು ಚಂದ್ರಮೌಳಿ.
ಓ ಮುನಿಗಳೇ,
ಪರಮೇಶ್ವರ ವಂದಿಸಿಕೊಳ್ತಾ ಇದ್ದೇವೆ.
ಪರಮೇಶ್ವರ, ನಿನ್ನ ಅಡಿದಾವರೆಗಳಲ್ಲಿ ವಂದಿಸಿಕೊಳ್ತಾ ಇದ್ದೇವೆ.
ಆಗಲಿ ಮುನಿಗಳ ಸಂದೋಹವೇ ಇಂದು ಈ ರಜತಾದ್ರಿಗೆ ಬಂದು ಒಂದೇ ಸಮನೆ ನನ್ನ ಕಾಲಿನಲ್ಲಿ ನಮಸ್ಕಾರವನ್ನ ಮಾಡುತ್ತಾ ಇದ್ದೀರಾ.
ಹ್ಮ್ ಹೌದು.
ತಮ್ಮದೇ ಆದಂತಹ ಏನೋ ಒಂದು ತೋರಿಕೆಯನ್ನ ತೋರ್ಪಡಿಸುವುದಕ್ಕೆ ಉತ್ಸುಕತರಾಗಿದ್ದೀರಾ. ಏನದು ಕೇಳೋಣವಂತೆ.
ಈಶ್ವರ, ಇಂದ್ರಕೀಲ ಪರ್ವತದಲ್ಲಿ
ಹಾ ಹಾ
ಅನಾದಿ ಕಾಲದಿಂದಲೂ ನಮ್ಮ ಪೂರ್ವಜರ ಕಾಲದಿಂದಲೂ ಕೂಡ ಜಪ ತಪ ಹೋಮ ಹವನಾದಿಗಳನ್ನ ಮಾಡಿಕೊಳ್ಳುತ್ತಾ ಸದಾ ನಿನ್ನ ಧ್ಯಾನದಲ್ಲಿಯೇ ನಿರತರಾಗಿರತಕ್ಕಂಥ ವ್ಯಕ್ತಿಗಳು ನಾವು.
ಹಾ ಹಾ ಹಾ
ಲೋಕ ಕಲ್ಯಾಣಾರ್ಥವಾಗಿ ನಾವು ತಪಸ್ಸನ್ನ ಆಚರಿಸುತ್ತಿರತಕ್ಕಂಥ ಸಂದರ್ಭ ಇಂದು ಒಮ್ಮಿಂದೊಮ್ಮೆಲೆ ಇಡೀ ಅರಣ್ಯವೇ ಹೊತ್ತಿ ಉರಿಯುತ್ತಿದೆಯೋ ಎನ್ನುವಂತಹ ಭಾಸವಾಗ್ತಾ ಇದೆ.
ಹಾ ಓಹೋ.
ಯಾವ ಕಡೆಯಲ್ಲಿ ನೋಡಿದರೂ ಕೂಡ ಉರಿ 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 ಜ್ವಾಲೆ ನಮಗೆ ಅನುಭವಕ್ಕೆ ಬರ್ತಾ ಇದೆ.
ಹಾ ಹಾ
ಇದಕ್ಕೆ ಕಾರಣ ಏನು ಅಂತ ಹೇಳಿ ಹುಡುಕಿಕೊಂಡು ಹೋದಾಗ ಅಲ್ಲಿ ಒಬ್ಬ
ಏನು ಹಾ.